ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ಸಂಡೂರು ಕ್ಷೇತ್ರ ಶಿಕ್ಷಣ ಇಲಾಖೆ ವತಿಯಿಂದ ವಿರಕ್ತ ಮಠದ ಪ್ರಭು ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ 137ನೇ ಜಯಂತಿ ಆಚರಣೆ ಪ್ರಯುಕ್ತ ಸಂಡೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ಉತ್ತಮ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಶಿಕ್ಷಕರ ಪಾತ್ರ ಮಹತ್ತರವಾದದ್ದು. ಒಂದು ಕಡೆ ಹೇಳುತ್ತಾರೆ ಶಿಕ್ಷಕ ರಾಷ್ಟ್ರ ರಕ್ಷಕ ಎಂದು. ನಾವು ರಾಷ್ಟ್ರ ರಕ್ಷಣೆ ಮಾಡಬೇಕಾದರೆ ಮನೆಯೇ ಮೊದಲ ಪಾಠಶಾಲೆ ಎನ್ನುವುದನ್ನು ಮರೆಯಬಾರದು. ಉತ್ತಮ ಸಮಾಜ ನಿರ್ಮಾಣವಾಗುವ ದೇಗುಲವೇ ಶಾಲೆ. ಶಾಲೆಯಲ್ಲಿ ಶಿಕ್ಷಕರು ಸರ್ಕಾರಿ ಕೆಲಸ, ದೇವರ ಕೆಲಸ ಎಂದು ಕರ್ತವ್ಯ ಮಾಡುತ್ತೇವೋ ಆಗ ಮಾತ್ರ ಎಳೆಯ ಕುಡಿಗಳು ಬಹು ಎತ್ತರಕ್ಕೆ ಬೆಳೆಯುವ ಸಾಧ್ಯತೆ ಇದೆ. ಬದಲಾವಣೆಯ ಶಿಕ್ಷಣ ಕಾರ್ಯದಿಂದಲೇ ನಾವು ಉತ್ತಮ ಭವಿಷ್ಯದ ನಿರ್ಮಾಣ ಕೆಲಸ ಮಾಡಬೇಕಾಗಿದೆ. ದೇಶ, ರಾಜ್ಯ, ಜಿಲ್ಲೆ, ತಾಲೂಕು ಹಾಗೂ ಸ್ಥಳೀಯ ವಿವಿಧ ಇಲಾಖೆಗಳಿಂದ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬಹುದು. ಇದು ಅರ್ಧ ದಾರಿಯಲ್ಲಿ ಬಿಟ್ಟು ಹೋದ ರೀತಿಯಾಗಿದ್ದು, ಶಿಕ್ಷಕರಾದ ನಾವು ಕೈಗಡಿಯಾರವಿದ್ದಂತೆ. ಆಗಾಗ ನಾವುಗಳ ಕೈಗಡಿಯಾರದಲ್ಲಿ ಸಮಯವನ್ನು ನೋಡುವ ಪರಿಸ್ಥಿತಿಯಾಗಿದೆ. ಇದಕ್ಕೆ ಪ್ರಮುಖ ಕಾರಣವೇನೆಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 76 ವರ್ಷ ಕಳೆದರೂ ನಮ್ಮ ತಾಲೂಕಿನಲ್ಲಿ ಶೇಕಡ 71ರಷ್ಟು ಪ್ರಮಾಣ ಸಾಕ್ಷರತೆಯನ್ನು ಹೊಂದಿದ್ದು, ಇನ್ನು ಶೇಕಡ 29ರಷ್ಟು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಂಡು ತರಗತಿಗೆ ಹಾಜರಾಗದೆ ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅನಕ್ಷರಸ್ಥ ಪೋಷಕರು ಹಾಗೂ ಶಿಕ್ಷಣದ ಮೌಲ್ಯವನ್ನು ಅರಿಯದೇ ಇರುವುದಾಗಿದೆ. ಇಂದಿನ ದಿನದಲ್ಲಿ ನಮಗೆ ನಮ್ಮ ಹಿರಿಯರು ನೈತಿಕ ಮೌಲ್ಯದ ಕಥೆಗಳನ್ನು, ಜೀವನ ಸಿದ್ಧಾಂತಗಳ ಬಗ್ಗೆ ತಿಳಿಹೇಳುತ್ತಿದ್ದರು. ಇದರಿಂದ ನಾವು ಶಿಕ್ಷಣದಿಂದ ದೂರ ಉಳಿಯದೆ ನಿರಂತರ ಶೈಕ್ಷಣಿಕ ಅಭಿಯಾನ ನಡೆಯುತ್ತಲಿದೆ ಎಂದರು.
ಒಂದ್ ಕಡೆ ಹೇಳ್ತಾರೆ ಶಿಕ್ಷಕ ರಾಷ್ಟ್ರ ರಕ್ಷಕ ಅಂತಂದು. ನಾವು ರಾಷ್ಟ್ರ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಮನೆ ಮೊದಲ ಪಾಠಶಾಲೆ, ನಮ್ಮ ಶಿಕ್ಷಕರು ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಜಾಗವೇ ಸಮಾಜವನ್ನ ಸೃಷ್ಟಿ ಮಾಡ್ತಕ್ಕಂಥ ದೇವಾಲಯ ಮತ್ತೊಂದು ದೇಗುಲ. ಆ ದೇಗುಲದಲ್ಲಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಕರ್ತವ್ಯವನ್ನ ಮಾಡ್ತೀವೋ ಅದರ ಆಧಾರದ ಮೇಲೆ ನಮ್ಮ ಎಳೆಯ ಕುಡಿಗಳು ನಾಳೆಯ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿವಿಧ ಚಾಪು ಮೊದಲುಗಳ ಮೂಲಕ ತಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ತಾರೆ. ಅಂತ ವ್ಯಕ್ತಿತ್ವವನ್ನ ರೂಪಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಗುರುಗಳು ಮತ್ತು ಗುರುಮಾತೆಯರು ಹಿಂದೆಂದಿಗಿಂತಲೂ ಕೂಡ ಇವತ್ತ ನಮ್ಮ ಜವಾಬ್ದಾರಿ ಬಹಳಷ್ಟು ಆಗಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ನೀವೆಲ್ಲರೂ ಕೂಡ ಇವತ್ತಿನ ದಿನ ಅರ್ಥ ಮಾಡ್ಕೋಬೇಕು. ನಮ್ಗೆ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ಸ್ಥಳೀಯ ಶಾಸಕರು, ಸಂಸದರು, ಎಲ್ಲ ಹಂತದ ಚುನಾಯಿತ ಪ್ರತಿನಿಧಿಗಳು ನಮ್ಮ ಮೂಲಭೂತ ಅವಶ್ಯಕತೆಗಳನ್ನ ಶಾಲೆ ಮತ್ತು ಶಿಕ್ಷಕರಿಗಾಗಿ ಪೂರೈಸಬಹುದು. ಆದರೆ ಅಷ್ಟು ಪೂರೈಸಿದ್ದಕ್ಕೆ ಮಾತ್ರ ನಾವು ಪೂರ್ಣ ಸಾಧಿಸಿದಂತಲ್ಲ, ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಕೈಗಡಿಯಾರವನ್ನ ಮತ್ತೆ ಮತ್ತೆ ಸಮಯ ಎಷ್ಟಾಗಿದೆ ಎಂದು ತಿಳಿದುಕೊಳ್ಳುವ ಒಂದು ಹಂತದಲ್ಲಿ ನಾವು ವಾಸ್ತವವಾಗಿ ಇವತ್ತಿನ ದಿನ ಇದ್ದೇವೆ. ಕಾರಣ ಏನಂತ ಹೇಳಿದ್ರೆ, ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಗ ಇನ್ನೂ 71% ಮಾತ್ರ ಸಾಕ್ಷರತೆಯ ಒಂದು ಪ್ರಮಾಣವನ್ನು ನಾವು ಹೊಂದಿದ್ದೇವೆ. ಇನ್ನೂ 29% ಮಕ್ಕಳು ನಾವು 3 ವರ್ಷದಿಂದ ಅವರ 10ನೇ ತರಗತಿ ಪಾಸ್ ಆಗುವವರಿಗೆ ನಾವು ನೋಡಿದ್ರೆ ಅಲ್ಲಿ ವೇಸ್ಟೇಜ್ ಮತ್ತು ಸ್ಟಾಗ್ನೇಷನ್ ಗ್ಯಾಪ್ ಅನ್ನ ನಾವು ನೋಡ್ತಾ ಹೋದ್ರೆ ಇನ್ನ 29% ಮಕ್ಕಳು ಇವತ್ತ ನಮ್ಮ ಶಾಲೆಯ ಅಂಗಳದಿಂದ ಹೊರಗುಳಿದಿದ್ದಾವೆ. ಆಗಾಗ ಶಾಲೆಗೆ ಬರ್ತಾ ಇವೆ. ಎಲ್ಲ ರೀತಿಯ ಸೌಲಭ್ಯಗಳನ್ನ ನಾವು ಕೊಡ್ತಾ ಇದ್ದೇವೆ. ಅನಕ್ಷರಸ್ಥ ತಂದೆ ತಾಯಿಗಳಿಗೆ ಜಾಗ್ರತೆ ಇಲ್ಲದೆ ಇರುವುದರಿಂದಾಗಿ ಇವತ್ತ ಬಹಳಷ್ಟು ಮಕ್ಕಳು ನಾವು ಎಷ್ಟೇ ಶಾಲೆಗಳಲ್ಲಿ ಜಾಗೃತಿಯನ್ನು ಮಾಡ್ತಾ ಇದ್ರೂ ಕೂಡ ಬಾಲ್ಯ ವಿವಾಹಗಳಿಗೆ ಒಳಗಾಗ್ತಕ್ಕಂಥದ್ದನ್ನು ಕೂಡ ನಾವು ಇವತ್ತಿನ ದಿನ ಗಮನಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ಮಾತನಾಡಿ, ನಾನು ಈ ಹಿಂದೆ ಒಬ್ಬ ಗೃಹಿಣಿಯಾಗಿ ಕೇವಲ ನಮ್ಮ ಮನೆ, ಮಕ್ಕಳು ಹಾಗೂ ಕುಟುಂಬದ ನಿರ್ವಹಣೆ ಜವಾಬ್ದಾರಿಯನ್ನು ಹೊಂದಿದ್ದೆ. ಆದರೆ ಈಗ ಶಾಸಕಿಯಾಗಿ ಮುಂದುವರಿಯಲು ನನಗೆ ನನ್ನ ಶೈಕ್ಷಣಿಕ ಜೀವನದಲ್ಲಿ ಸಾಮಾಜಿಕ ಮೌಲ್ಯದ ಬಗ್ಗೆ ಹಾಗೂ ಶಿಕ್ಷಣದ ಮೌಲ್ಯದ ಬಗ್ಗೆ ಹಾಗೂ ಜನಪರ ಕಾರ್ಯದ ಬಗ್ಗೆ ಸವಿವರವಾಗಿ ಜ್ಞಾನಾರ್ಪಣೆ ಮಾಡುವುದರಿಂದ ನಾನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟ ನನ್ನ ಎಲ್ಲ ಶಿಕ್ಷಕ ವೃಂದದವರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದರು.
ತಾನೊಬ್ಬನೇ ಈ ಸಮಾಜದ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಎಲ್ಲರ ಒಳಗೊಳ್ಳುವಿಕೆ, ಪೋಷಕರು ಮತ್ತು ಶಿಕ್ಷಕರು ಮತ್ತು ನಮ್ಮ ಸಮಾಜ ಎಲ್ಲ ಒಳಗೊಳ್ಳುವಿಕೆಯಿಂದ ಇದು ಒಂದು ಯಶಸ್ಸು ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಾವು ಸುಮಾರು ಕಡೆಗೆ ಗಮನಿಸ್ತಾ ಇರ್ತೀವಿ, ಒಂದು ಸಮಾಜದ ಅಧಪತನ ನಾವು ನೋಡ್ತಾ ಇರ್ತೀವಿ ಅಥವಾ ಒಂದು ಕುಟುಂಬದ ಅಧಪತನ ನೋಡ್ತಾ ಇರ್ತೀವಿ. ಅಲ್ಲಿ ನಾವು ವಿಶ್ಲೇಷಣೆ ಮಾಡಿದಾಗ ಆ ಒಂದು ಅಧಪತನಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಮೊದಲನೇದಾಗಿ ಅವರ ತಂದೆ ತಾಯಿಗಳನ್ನ ನಾವು ಬೆಳ್ ಮಾಡಿ ತೋರಿಸ್ತೀವಿ. ಅದರ ನಂತರ ಅವರು ಕಲಿಸಿದ ಗುರುಗಳನ್ನ ನಾವು ಬೆಳ್ ಮಾಡಿ ತೋರಿಸ್ತೀವಿ. ಯಾರು ಕಲ್ಸ್ಯಾರಪ್ಪ ಇವರಿಗೆ ಓದು ಬರ, ಯಾರು ಕಲ್ಸ್ಯಾರೋ ನಿನಗೆ ಅಂತ ಕೇಳೋದು ಬೈತೀವಿ, ಹೌದಲ್ಲ? ಇವತ್ತು ಅದೇ ಒಬ್ಬ ವಿದ್ಯಾರ್ಥಿ ಒಂದು ಉನ್ನತ ಮಟ್ಟಕ್ಕೆ ಅವನು ಹೋಗಿ ಅಥವಾ ತನ್ನ ಜೀವನವನ್ನು ಕಟ್ಟಿಕೊಂಡು ಅವನು ಈ ಸಮಾಜದಲ್ಲಿ ಒಂದು ಉತ್ತಮ ಸ್ಥಾನಮಾನದಲ್ಲಿ ಇದ್ರೆ ಅವಾಗ ಕೂಡ ನಾವು ಆ ಗುರುಗಳನ್ನ ನೆನೆಸ್ಕೊಂತೀವಿ. ಯಾವ ಪುಣ್ಯಾತ್ಮಪ್ಪ ಇವನಿಗೆ ಅಕ್ಷರ ಕಲ್ಸ್ಕೊಟ್ಟಿದ್ದು, ಯಾವ ಪುಣ್ಯಾತ್ಮಪ್ಪ ಇವನಿಗೆ ಸಂಸ್ಕಾರ ಕಲ್ಸ್ಕೊಟ್ಟಿದ್ದು ಅಂತ. ಅದಕ್ಕೆ ಆ ಥರ ಇವತ್ತು ನಾನು ನಮ್ಮ ಎಲ್ಲ ಶಿಕ್ಷಕ ವೃಂದದವ್ರಿಗೆ ಅದನ್ನೇ ನಾನು ಇವತ್ತು ಮನವಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ. ಏನಪ್ಪ ಅಂದ್ರೆ ನಿಮಗೆ ಸಾಕಷ್ಟು ಇವತ್ತು ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೂ ಸಾಕಷ್ಟು ಸರ್ಕಾರದಿಂದ ಹೊರೆ ಇದೆ, ಜವಾಬ್ದಾರಿ ಇದೆ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ನೀವು ಈ ಶಿಕ್ಷಕ ವೃತ್ತಿಯನ್ನು ನನಗೇನೋ ಸರ್ಕಾರ ನನಗೆ ಸಂಬಳ ಕೊಡ್ತೈತೆ, ಅದಕ್ಕೆ ತಕ್ಕಂಗೆ ನಾನು ಪಾಠ ಮಾಡಿ ಹೋಗ್ತೀನಿ.
ಅಂತಕ್ಕಂಥದ್ದಲ್ಲ, ಇದ್ರ ಜೊತೆಗೆ ನಿಮ್ದು ಅತ್ಯಂತ ಜವಾಬ್ದಾರಿಯುತ ಒಂದು ಸಾಮಾಜಿಕ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇದೆ ಅಂತ ಹೇಳಿ ಬಯಸ್ತೀನಿ. ಒಂದು ಮಗು ಸುಮಾರು 5ರಿಂದ 6 ತಾಸುಗಳ ಕಾಲ ಅದು ತನ್ನ ಮನೆಯಲ್ಲಿ ಇರ್ಬೋದು. ಆದರೆ 8 ತಾಸುಗಳ ಕಾಲ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಆ ಮಗು ಇರುತ್ತೆ. ಈಗ ತಾವು ಅತ್ಯಂತ ಈಗ ನಮ್ಮ ಎಲ್ಲ ಮಕ್ಕಳಿಗೆ ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕಂದ್ರೆ ತಮ್ಮ ಪಾತ್ರ ಅತ್ಯಂತ ಹಿರಿದು ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ.
ಸ್ಥಳೀಯ ಹಿರಿಯ ಮುತ್ಸದ್ದಿಯವರಾದ MY Ghorpade ಅವರು ಶಿಕ್ಷಣ ಪ್ರೇಮಿಯಾಗಿ ಸಂಡೂರಿನಲ್ಲಿ ಆಗಿನ ಕಾಲದಿಂದಲೇ ಡಿಪ್ಲೊಮೊ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರವನ್ನು ನಿರ್ಮಾಣ ಕಾರ್ಯ ಮಾಡುವ ಮೂಲಕ ಸ್ಥಳೀಯವಾಗಿ ಶಿಕ್ಷಣದ ಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಕಳೆದ 15 ವರ್ಷಗಳಿಂದ ನಮ್ಮ ಸಂಸದರಾದ ತುಕಾರಾಂ ರವರು ಸಹ ಶಾಲೆಗಳಿಗೆ ವಿವಿಧ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ಸಚಿವರಾದ ಸಂತೋಷ್ ಲಾಡ್ ರವರು ಸಹ ಈ ಹಿಂದೆ ಮೊರಾರ್ಜಿ ವಸತಿ ಶಾಲೆಗಳಿಗೆ ಜಾಗವನ್ನು ಕಲ್ಪಿಸಿಕೊಟ್ಟು ಶೈಕ್ಷಣಿಕ ಪ್ರಗತಿಗೆ ಸಹಕಾರ ನೀಡಿದ್ದಾರೆ ಎಂದರು. ಇದಾದ ನಂತರ ಬಿಕೆಜಿ ಗ್ಲೋಬಲ್ ಶಾಲೆ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ನೆರವೇರಿಸಲಾಯಿತು. ವರದಿಗಾರರು ರಾಜು ಪಾಳೇಕರ್, A2Z TV, Sandur taluk.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.